ಈ ದೇಶಕ್ಕೆ ಮೋದಿ ಬೇಕಪ್ಪ. ಈ ದೇಶದ ಕುರಿತಂತೆ ಮಾತನಾಡುವಾಗ ಎದೆಯಲ್ಲಿ ಬೆಂಕಿ ಹೊತ್ಕೊಂಡು ಮಾತನಾಡ್ತಿರ್ತೀನಿ, ನಂಗೆ ಬಹಳ ಸಂಕಟ ಆಗ್ತಿರುತ್ತೆ. ಚೀನಾಕ್ಕೂ ಜಪಾನ್ಗೂ ಆಗದೇ ಇಲ್ಲ, ಅವ್ರದೊಂದು ದ್ವೀಪಕ್ಕೋಸ್ಕರ ಕಿತ್ತಾಟ ಮಾಡ್ತಿದ್ದಾರೆ. ಜಪಾನ್ ನಮ್ಮ ವೈಬ್ರೇಷನ್ ತಕ್ಕಂತ ರಾಷ್ಟ್ರ. ನರೇಂದ್ರ ಮೋದಿ ಜಪಾನಿಗೆ ತಾವೇ ಹೋದ್ರು, ಜಪಾನ್ ಜೊತೆ ಹತ್ತಾರು ಒಪ್ಪಂದಗಳನ್ನ ಮಾಡ್ಕೊಂಡ್ರು. ಚೀನಾ ಎದೆಯಲ್ಲಿ ಅವಲಕ್ಕಿ ಕುಟ್ಲಿಕ್ಕೆ ಶುರುವಾಯ್ತು. ಚೀನಾ ಹೇಳ್ಕೊಳ್ತು, ಜಪಾನ್ ಮತ್ತು ಗುಜರಾತ್ ಒಂದಾಗ್ಬಿಟ್ರೆ ನಮ್ ಕತೆ ಏನಾಗಬೇಕು? ಅದಕ್ಕೆ ಚೀನಾ ಕೇಳ್ಕೊಳ್ತು, ನರೇಂದ್ರ ಭಾಯಿ ಮೋದಿ ಅವರೇ ನೀವು ಚೀನಾಕ್ ಬರ್ಬೋದಾ? ನರೇಂದ್ರ ಮೋದಿ ಹೇಳಿದ್ರು, ಯಾರಿಲ್ಲ ಅಂದಿದ್ದು, ಖಂಡಿತ ಬರ್ತೀನಿ ಅಂದ್ರು ಅವರು. ನರೇಂದ್ರ ಮೋದಿ ಎಲ್ಲ ತಿರುಗಾಡಿದ್ರು. ತಿರುಗಾಡಿದ್ಮೇಲೆ ಚೀನಾದವ್ರು ಕೂತ್ಕೊಂಡು ಕೇಳಿದ್ರು, ಎಲ್ಲ ಒಪ್ಪಂದಗಳನ್ನು ಜಪಾನ್ ಜೊತೆ ಮಾಡ್ಕೊಂಡಿದ್ದೀರಿ, ನಮ್ ಜೊತೆ ಏನು ಮಾಡ್ಕೊಳಲ್ವಾ? ನರೇಂದ್ರ ಮೋದಿ ಹೇಳಿದ್ರು, ನನ್ನ ರಾಜ್ಯದಲ್ಲಿ ಅವಿನ್ಯೂ ಸಿಕ್ಕಾಪಟ್ಟೆ ಇದೆ, ತಲೆ ಕೆಡಿಸ್ಕೊಳ್ಬೇಡಿ, ಧೊಲೆರಾ ಅಂತ ಒಂದು ದೊಡ್ಡ ಸಿಟಿ ಪ್ಲಾನ್ ಮಾಡ್ತಿದ್ದೀವಿ, ಅದರಲ್ಲೂ ಕೂಡ ಎಂಒಯು ಮಾಡ್ಕೊಳ್ಳೋಣ, ನೀವು ಬಂದಲ್ಲಿ ಕೆಲಸ ಮಾಡಬಹುದು ಅಂತ. ಚೀನಾದಲ್ಲಿ ಒಪ್ಪಂದ ಮುಗೀತು. ಒಪ್ಪಂದ ಮುಗಿದ್ಮೇಲೆ ಚೀನಾ ಬಹಳ ಖುಷಿಯಾಗಿ ನರೇಂದ್ರ ಮೋದಿ ಅವ್ರಿಗೆ ಹೇಳ್ತಂತೆ, ಈ ಮಾತನ್ನ ಎಚ್ಚರಿಕೆಯಿಂದ ಗಮನಿಸಿ, ನರೇಂದ್ರ ಮೋದಿಗೆ ಹೇಳ್ತಂತೆ, ಚೀನಾದ ಒಂದು ಯೂನಿವರ್ಸಿಟಿಯಲ್ಲಿ ಗುಜರಾತಿ ಭಾಷೆ ಕಲಿಸುವಂತ ಒಂದು ವಿಂಗ್ ಶುರು ಮಾಡಿ ನಾವು ಗಿಫ್ಟ್ ಮಾಡ್ತೀವಿ ನಿಮಗೆ ಅಂತ. ಚಪ್ಪಾಳೆ ಹೊಡೆದು ಸುಮ್ಮನಾದ್ವಿ. ನಾವ್ ಇಷ್ಟೇ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ನರೇಂದ್ರ ಮೋದಿ ಹೇಳಿದ್ರಂತೆ, ತುಂಬಾ ಉಪಕಾರ ಏನ್ ಬೇಡ, ನಾವು ಗುಜರಾತ್ನ ಒಂದು ಯೂನಿವರ್ಸಿಟಿಯಲ್ಲಿ ಚೀನಿ ಭಾಷೆ ಕಲಿಸುವಂತ ಒಂದು ವಿಂಗ್ ಮಾಡ್ತೀವಿ ಅಂತ. ಲೆವೆಲ್, ನಾನ್ ನಿಮಗಿಂತ ಕಡಿಮೆ ಅಲ್ಲ ಅಂತ ನರೇಂದ್ರ ಭಾಯಿ ಮೋದಿ ಹೇಳ್ತಾರೆ. ನೀವು ಭಾರತದ ಭೂಪಟ ಬಿಡಿಸಿದ್ರೆ ಈ ಭೂಪಟದಿಂದ ಅರುಣಾಚಲ ತೆಗೆದು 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 ತುಂಬಾ ಹಿಂಸೆ ಮಾಡ್ತೀರಿ, ಇದು ಇಷ್ಟ ಆಗಲ್ಲ ಅಂತ. ಅದಕ್ಕೆ ಚೀನಾದ ಅಧ್ಯಕ್ಷರು ಹೇಳಿದ್ರಂತೆ, ಇನ್ ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅಂತ. ಇನ್ ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ ಅಂದ್ರೆ ಇನ್ ಸ್ವಲ್ಪ ದಿನದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗ್ತೀರಿ ನೀವು, ಎಲ್ಲ ಅಡ್ಜಸ್ಟ್ ಆಗ್ಬಿಡುತ್ತೆ, ನಾವ್ ಹಿಂಗ್ ಮಾಡ್ಲಿಕ್ಕೆ ನೀವು ಬಿಡಲ್ಲ ಅಂತ ಗೊತ್ತು ಅಂತ.